ಈ ಕಡೆ ಬಂದ್ರ ನಿನ್ನ ಸೂಟ್ ಮಾಡೇ ಬಿಡ್ತೀನಿ.
ಈ ಕಡೆ ಬಂದ್ರ ನಾನೇನು ಸೂಟ್ ಮಾಡ್ತೀನಿ.
ಈ ಕಡೆ ತಿರುಗಿ ನೋಡಿದ್ರ ನಿನ್ನ ಸುಟ್ಟ ಬಿಡ್ತೀನಿ.
ಈ ಕಡೆ ತಿರುಗಿ ನೋಡಿದೆ ಅಂದ್ರ ನಾನು ನೀನು ಸುಟ್ಟ ಬಿಡ್ತೀನಿ.
ಅಯ್ಯೋ ಕಳ್ಳ ಸಿಕ್ಕೇ ಬಿಟ್ಟ.
ಅಯ್ಯೋ, ಆ JCB driver ಸಿಕ್ಕೇ ಬಿಟ್ಟ. ಏನ್ ಲೇ ಮಗನ, ಪಾಪ ಬಡವ್ರ ಮನಿ ಎಲ್ಲಾ ಕಿತ್ತ ಹಾಕಿಸಿ ಇಲ್ಲಿ ಬಂದಿ ಯಾ ಮಗನ, ನೀನು ಬ್ಯಾಂಡಿ ಎತ್ತೇ ಬಿಡ್ತೀನಿ.
ನಾನು ಡ್ಯೂಟಿ ಮಾಡೋ ಪೊಲೀಸ್ ಅದೀನಿ, ನನ್ನ ಬ್ಯಾಂಡ್ ಎತ್ತತೀಯ ಮಗನ. ನಿನ್ನ JCB ಮಾಲಕನು ಕೂಡ ಹಿಂಗ ತಿರುಗಿಸಿ ಹೊಡೆದು ಒದ್ದು ಕೆರೆದಿನಿ.
ನಾ ಮಾಂತು ಪೊಲೀಸದಲ್ಲಿ ಕೆಳಗೋಗಿ ಬಿಡ ಕಾಂತ್ಯ.
ಉಳಿದಿದೆ ಅಪ್ಪ, ಅವ್ರನ್ನ ಮಾರಿ ನಿನ್ನ ಗಿರಾಣ ಕಾಣಿಸೇ ಬಿಡ್ತಿದ್ಯ.
ನನ್ನ ಗಿರಿ ಕಾಣಿಸಿಸಿ ನೀನೇನ ಕರಿತು ಅಂತಿದ್ದಿಲ್ಲ ಮೋದನಾಯಿ. ಮೊದಲ ಆ ಗದ್ಲ ಶಾಂತ ಮಾಡೋ ನಡಿ. ಎಷ್ಟ್ ಸತ್ತವೋ ಏನ.
ಏ ಸಾಯ್ಲಿ ಬಿಡ್ಲೆ, ಸತ್ರ ನಮಗೇನಾಗೋದೈತಿ? ಸತ್ತ ಮೇಲೆ ಪಂಚನಾಮಿ ಮಾಡೋದು ಐತೆ ಐತಲ್ಲ.
ಚಿನ್ನದಂತ ಹುಡುಗಿ ಬಂದು ನೋಡು, ಚಿನ್ನದಂತ ಹುಡುಗಿ ಬಂದು ನೋಡು.
ಮೊದಲಿನಂಗ ಮಾರಿ ನೋಡಿ ನಗವಲ್ಲಿ, ನಮ್ಮ ಬೋಣಿಗೆ ಸಲಗೆಯಿಂದ ಬರವಲ್ಲಿ. ಮೊದಲಿನಂಗ ಮಾರಿ ನೋಡಿ ನಗವಲ್ಲಿ, ನಮ್ಮ ಬೋಣಿಗೆ ಸಲಗೆಯಿಂದ ಬರವಲ್ಲಿ. ಹಾದಿಗೆ ಹಚ್ಚಿ ನೀ ಮುಳ್ಳ ಹರದಗುದಿದ್ದಿ ಕೈಕೊಳ್ಳ, ಹಾದಿಗೆ ಹಚ್ಚಿ ನೀ ಮುಳ್ಳ ಹರದಗುದಿದ್ದಿ ಕೈಕೊಳ್ಳ. ಹಳ್ಳ ಹರದಂಗ ನೀನ ಗಾಡಿ ಮಾಡಿದ ನನ್ನ ಮಳ್ಳ, ಹಳ್ಳ ಹರದಂಗ ನೀನ ಗಾಡಿ ಮಾಡಿದ ನನ್ನ ಮಳ್ಳ.
ಮಡ್ಡಿಗೆ ಬರಗಿಟಿ ನಂದೈತಿ ಕುರಿ ತಟ್ಟಿ, ಮಡ್ಯಾಗ ಸಿಕ್ಕಿದಿ ಕೆಂಪನ ಪಟ್ಟೆ. ಮಡ್ಡಿಗೆ ಬರಗಿಟಿ ನಂದೈತಿ ಕುರಿ ತಟ್ಟಿ, ಮಡ್ಯಾಗ
ಗಡ್ಬಡ್ಸಿ ನಾನ ಮೀರಿಗೆ ನಡೆದ್ರ, ಗಡ್ಬಡ್ಸಿ ನಾನ ಮೀರಿಗೆ ನಡೆದ್ರ. ನೋಡ್ತಾನೋ ನಾಟಕ ಮಾವ ನನ್ನ, ನೋಡ್ತಾನೋ ನಾಟಕ ಮಾವ, ನೋಡ್ತಾನೋ ನಾಟಕ ಮಾವ ನನ್ನ, ನೋಡ್ತಾನೋ ನಾಟಕ ಮಾವ. ಕಮ್ಮ ಉಸೈಲ ಉಸಿರು ಸೈಲ, ಕಮ್ಮ ಉಸೈಲ ಉಸಿರು ಸೈಲ. ಬಗುತೈ ರಿಕ್ಷಾವಲ ಹವಾಟ್ ಮಂದಿ ಬಗುತೈ ರಿಕ್ಷಾವಲ.
ಬಗುತ್ತೇನೆ ಶ್ಯಾವನ ಮತ್ತೆ ಬಗುತ್ತೇನೆ ಶ್ಯಾವನ.
ಬಾದಾಮಿ ಪೀಸ ನೀ ಬಾಳ ನೈಸ, ನಾಟಕದ ಹುಡುಗರಿಗೆ ಕೊಡ್ತಾಳ ಕಿಸ್ಸ.
ಹೌದಾ?
ಚೆಲುವಿನ ಚಿತ್ತಾರ ನಾವು ಹೋಗೋನು ಎತ್ತಾರ, ಚೆಲುವಿನ ಚಿತ್ತಾರ ನಾವು ಹೋಗೋನು ಎತ್ತಾರ. ಬಾದಾಮಿ ಪೀಸ ನೀ ಬಾಳ ನೈಸ, ಬಾದಾಮಿ ಪೀಸ ನೀ ಬಾಳ ನೈಸ, ನಾಟಕದ ಹುಡುಗರಿಗೆ ಕೊಡ್ತಾಳ ಕಿಸ್ಸ. ಚೆಲುವಿನ ಚಿತ್ತಾರ ನಾವು ಹೋಗೋನು ಎತ್ತಾರ, ಚೆಲುವಿನ ಚಿತ್ತಾರ ನಾವು ಹೋಗೋನು ಎತ್ತಾರ.
ಏನ್ರಿ ಪೊಲೀಸ್ ಸಾಹೇಬ್ರ, ಏನ್ ನಡ್ದೈತ್ರಿ ಹೊಸ ಪ್ಲಾಟಿನ ಊರಾಗ ಗದ್ಲ? ಎಲ್ಲಿ ಬೇಕಾದಲ್ಲೇ ಪೊಲೀಸರು ನಿಂತಾರಲ್ಲ, ಯಾಕ?
ಆ ಊರಾಗ ಬಸಪ್ಪನ ಜಾತ್ರೆ ನಡೆದೈತಿ, ಅದನ್ನ ಬಿಟ್ಟು ಇಲ್ಲಿಗ್ಯಾಕೆ ಬಂದಿ?
ಅಲ್ಲ, ಅವನ್ ತೇರ್ ಎಳೆದು 8 ದಿವಸ ಆತ, ಮತ್ತ್ಯಾಕ ಜಾತ್ರಿ?
ತೇರಿನ ಕೆಲಸ ಇಳಿಯುವುದು, ಮಳಿ ಬರುವುದು, ಮಳಿ ಪೂಜೆ ಮತ್ತು ಮಳೆ ಪೂಜೆ ಏನಾರ ಇರ್ತಾವಲ್ಲ, ಅವು ನಿಮಗೆ ತಿಳಿದಿಲ್ಲೇನ?
ಅದಕ್ಕ ಹಿರಿಯರು ಹೇಳ್ತಾರ, ಪೊಲೀಸರ ಸವಾಸ ಬೆಳತಾನ ಉಪವಾಸ ಅಂತ.
ನಮಗೂ ಭಗವತ್ ಸಂಜೀವ್ ಬರ್ಸ್ಯಾನ ಅವನ ಗಾಡಿಗೆ, ಗಾಡಿಯಿಂದ ಹೋದ್ರ ಧೂಳು, ಹುಡುಗಿಯಿಂದ ಹೋದ್ರ ಗೋಳು ಅಂತ.
ಅಲ್ಲ, ಸತ್ಯ ಹತ್ತಿ ಹೋದಾಗ ಬಿಟ್ಟು ಸುಳ್ಳೂರ್ ಸಂತೆಗ್ ಬರಾಕತ್ತೀರಿ ನೀವು. ಸರ್ ಸರ್ ದಾರಿ ಬಿಡ್ರಿ, ನಾ ಬಜಾರ್ಕ್ ಹೋಗಿ ಹಣ್ಣು ತರ್ಬೇಕು, ಹಣ್ಣು.
ನಿಲ್ಲೇ ನನ್ನ ಚಿನ್ನ, ಹೆಣ್ಣು ಕದಿಯಾಕ ನಾ ಬಂದ್ರ ಹಣ್ಣು ತರಾಕ ನೀವಂಟಿಯ?
ಏ ಪೊಲೀಸ, ನಿಂದ್ಯಾಕ್ ತರ್ತಿದ್ದೆ ಮುಂದಕ್ಕ ಬಡಗಿನ ತಕೋದ್ನ?
ಏನು ಮಾಡ್ಲಿ, ಬಡಗಿ ಅಗಲೆಲ್ಲ ಬಡಗಿ ಹಿಡ್ದ ಕೈ ಆಡಿಸಿ ಕೈ ಆಡಿಸಿ ರೊಡಲ್ಲ, ಅದಕ್ಕ ಅಡ್ಡ ಬರ್ತೈತಿ ಅದು.
ಹೌದಾ? ಏ ಮಂತ ಪೊಲೀಸ, ನಿಂದ ಯಾಕೆ ಬಂತು?
ನಂದ ಒಂದ್ ತಟಗಿನ ನೆಲ ಹಿಡಿದ್ ಚಟ ಬಿದ್ದೈತಿ ಇದಕ್ಕ.
ಹಾ, ನಿಂದೆ
ಯಾಕಂದ್ರ ಬಕ್ಕೊಂದ್ ಬಡ್ಗಿ ಊರ್ಕೊಂತ ಊರ್ಕೊಂತ ಕಳ್ಳರ್ನ ಹಿಡಿಕಿ ಹಿಡಿಕಿ ನೆಲ ಹಿಡಿದ್ ಚಟ ಬಿದ್ದೈತಿ ಇದಕ್ಕ.
ಯಾಕ? ಹೌದಾ? ಹಂಗಾದ್ರ ಎರಡು ಬಡಗಿ ಹಿಡ್ಕೊಂಡು ಹೊಡ್ಕೊರಿ ಬಗ್ಲಾಕ, ಮತ್ತೆ ಆಗ್ತಾಳ
ಹೊಡಿ ಒಂಬತ್ತ.
ಯಾವಕ್ಕ?
16ರ ಹುಡುಗಿ ಬಂದಾಳ ಅದಕ್ಕ.
16ರ ಹುಡುಗಿ ಬಂದಾಳ ಹದಕ, ಕೊಡ್ತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ಜವಾರಿ ಮಣಕ ಇದ್ದರ ಬಾವಮ್ಮೆ ಕನಕ.
16ರ ಹುಡುಗಿ ಬಂದಾಳ ಹದಕ, 16ರ ಹುಡುಗಿ ಬಂದಾಳ ಹದಕ, ಕೊಡ್ತೀನಿ ಅಂತಾದ ಪ್ರೀತಿಯ ಪದಕ. ನೀ ಮೊದಲ ಜವರಿ ಮನಕ ಬಾವೊಮ್ಮೆ ಕನಕ, ನೀ ಮೊದಲ ಜವರಿ ಮನಕ ಬಾವೊಮ್ಮೆ ಕನಕ. ಹುಡುಗಿ ತಿಳಿದ ಕಣ್ಣು ಹುಳುಕ ನಿಂತಿದಿನಿ ತನಕ. ಹುಡುಗ ಕುಣಿತಿದೆ ತುಳು ತುಳುಕ, ಹುಡುಗಿ ಬಂದಿದ್ದೀನಿ ಹದಕ. ಕೂದಲ ಬಿಟ್ಟಿ ಮೆಲಗಲ ತಲಕ, ಕೂದಲ ಬಿಟ್ಟಿ ಮೆಲಗಲ ತಲಕ, ಕಣ್ಣ ಬಡದು ನೀ ಕಾಡತೀಯ. ನೀ ಮೊದಲ ನೀ ಮೊದಲ ನೀ ಮೊದಲ ಜವರು ಮನಕ ಬಾವೊಮ್ಮೆ ಕನಕ, ನೀ ಮೊದಲ ಜವರಿ ಮನಕ ಬಾವೊಮ್ಮೆ ಕನಕ. ಕಾಣತಿಯ ಮಸ್ತ ಹುಡುಗಿ ಹಿಡಿಸಿದೆ ನನ್ನ ಚಿತ್ತ. ನೀ ಮೊದಲ ಜವರು ಪೀಸ ನನಗ ಕೊಡುವ ನನಗ ಸೀತ. ರಕ್ಷಿತಕ್ಕಿಂತ ಕಾಣತಿ ನೈಸ, ರಕ್ಷಿತನಕ್ಕಿಂತ ಕಾಣತಿ ನೈಸ, ನಿಂತಲೂ ಬರಲಿಲ್ಲ. ನೀ ಮೊದಲ ನೀ ಮೊದಲ ನೀ ಮೊದಲ ಜವರಿ ಮನಕ ಬಾವೊಮ್ಮೆ ಕನಕ, ನೀ ಮೊದಲ ಜವರಿ ಮನಕ ಬಾವೊಮ್ಮೆ ಕನಕ.
ಪೊಲೀಸ್ರ ಆ ಕಡೆಯಿಂದ ನಮ್ಮ ಬರಕತ್ರಪ್ಪ ನಾನು ಹೋಗಿ ಬರ್ತೀನಿ.
ಹೋಗೇ ಬಿಟ್ಟು. ಏನ್ರಪ್ಪ 7 ಮತ್ತು 11 ಅಲ್ಲಿ ಊರಾಗ ಉರಿಯತ್ತಿ ದಿಗಿ ದಿಗಿ ಉರಿಯಾಕತ್ತೈತಿ, ನೀವು ಇಲ್ಲಿ ಜೋಕ್ ಮಾಡ್ಕೊಂತ ನಿಂತೀರಿ. ಹಿಂಗಾದ್ರೆ ಏನಂತ ಬರೀಲಿ ನಿಮ್ಮ ಪವರ್ ಸಾಧನೆ ಈ ಪತ್ರಿಕೆ ಒಳಗ?
ನಾ ಏನ್ ದೊಡ್ಡ ಸೂರತನ ಮಾಡಿಲ್ಲ, ಇವಂದ ಬರೀರಿ.
ಹಾ ಬರ್ರಿ ಹಂಗಾರ. ಆ ಸಿದ್ದನಗೌಡನ ದುರಂತದಾಗ ದುರಂತ ನಾಯಕ ನಡೆದಾವ ಈ ಮಾಂತೇಶನ ಅಂತ ಬರ್ರಿರಲ್ಲ.
ನಿಮ್ದೊಂದ್ ದೊಡ್ಡ ಫೋಟೋ ಕೊಡ್ರಿ, ಈ ಊರ್ ಜನ ನೋಡಂಗ ಅಗಸಿ ಬಾಗಿಲಿಗೆ ಹಾಕ್ತೀನಿ. ಹಂಗ ಪತ್ರಿಕೆ ಒಳಗ ಒಂದ್ ದೊಡ್ಡ ಫೋಟೋ ಹಾಕಿ ಬರ್ತೀನಿ. ಲೇ ನಡ್ರಿ, ಅಲ್ಲಿ SP ಬಂದನ ಇಲ್ಲಿ ಹಲ್ ಕಿಸ್ಕೊಂತ ನಿಂತಾರ, ನಡ್ರಿ ಅಲ್ಲಿ.
ಕಾಂತ್ಯ
ಮಾಂತ್ಯ
ಯಾರ್ಲೇ ಇವ ಹೊಳ್ಳ ಮೇಲೆ ನಮ್ಮ ಹತ್ತಕ್ಕ ಬಂದ ಏನು ಬರೀಲಿ ಏನು ಬರಲಿ ಅಂತ ಯಾಕೆ ಕೇಳ್ತಾನ? ಇವನು ಮ್ಯಾಗ ಯಾಕ ನಂಗೆ ಸಂಶಯ ಬರಕತ್ತತಿ.
ಇವ್ಗ್ಯಾಕೆ ಎದರ್ತಿ? ನಡಿ, SP ಮುಂದ ನಮ್ಮ ದರ್ಪ ತೋರ್ಸುನು.